ಡಿಸ್ಟ್ರಿಬ್ಯೂಷನ್ ಅನ್ನೋದು ಡಿಫ್ರೆಂಟ್ ವರ್ಲ್ಡ್, ಜಗತ್ತದು. ನಿರ್ಮಾಪಕರಿಗೆ ಗೊತ್ತಿರಲ್ಲ, ಆ್ಯಕ್ಟರ್ಸ್ಗಳಿಗೆ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ ಏನಾಕೈತಿ, ಹೆಂಗೆ ಥಿಯೇಟರ್ಗಳು ಹೆಂಗೆ ಹಂಚಿಕೆ ಆಗ್ತಾವೆ ಸಿನಿಮಾಗಳು, ಹೆಂಗೆ ಕಲೆಕ್ಷನ್ ರಿಪೋರ್ಟ್ ಹೆಂಗೆ ಬರ್ತೈತಿ, ಇಷ್ಟು ರೊಕ್ಕ ಬಂತಂದ್ರೆ ಇಷ್ಟು ನಿರ್ಮಾಪಕನಿಗೆ ಯಾಕೆ ಇಷ್ಟೇ ಸಿಗುತ್ತೆ, ಅದು ಏನೂ ಗೊತ್ತಿರೋದಿಲ್ಲ. ಬಟ್ ಒಬ್ರು ಟ್ರಾನ್ಸ್ಪರೆಂಟ್ ಆಗಿ ಹೇಳಿದಾಗ ನಾವು ಸಿನಿಮಾ ಕಲ್ತ್ಕೋತೀವಿ. ಸೊ ಆ ಥರ ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡಿಕೊಂಡು ಪ್ರತಿಯೊಂದೂ ಹಂತದಾಗೂ ನಿಂತ್ಕೊಂಡಿರುವಂಥ ರವಿಗೆ, ಕುನಾಲ್ಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ಪಿಕ್ಚರ್ಗಳು ನಿಮ್ಮ ಕಡೆಯಿಂದ ಬರಲಿ. ಆ್ಯಂಡ್ ನೀವು ಕೂಡ ಇವಾಗೇನು ಪ್ರಸ್ತುತದಲ್ಲಿರುವಂಥ ದೊಡ್ಡ ದೊಡ್ಡ ಹೆಸರುಗಳೇನಿದಾವೆ ಹಂಚಿಕೆದಾರರಲ್ಲಿ, ಆ ಸಾಲಿನಲ್ಲಿ ನಿಮ್ಮ ಹೆಸರನ್ನು ಸೇರಿಕೊಳ್ಳಿ. ಆ್ಯಂಡ್ ಕುಲ್ದೀಪ್, ಒಂದು ಫರ್ಟೈಲ್ ಇಂಡಸ್ಟ್ರಿ ಅಂತ ನಾವು ಕನ್ಸಿಡರ್ ಮಾಡ್ಬೇಕಂದ್ರೆ ಒಂದೊಂದು ಪಿಕ್ಚರು ಕೂಡ ಭಾಳ ಮ್ಯಾಟ್ರ್ ಆಕಾವಲ್ಲ. ಅಂದರೆ ಒಂದೊಬ್ಬ ನಿರ್ದೇಶಕರು, ಒಬ್ಬೊಬ್ರು ನಟರು, ಅವರ ಚಾಯ್ಸಸ್ ಕರೆಕ್ಟ್ ಇದ್ದಾಗ ಒಂದೊಂದು ಪಿಕ್ಚರ್ನು ಏನೋ ಒಂದು ಕಾಂಟ್ರಿಬ್ಯೂಟ್ ಮಾಡುತ್ತೆ. ಆ ಕಾಂಟ್ರಿಬ್ಯೂಷನ್ ಕರೆಕ್ಟಾಗಿ ಹಾದಿ ಒಳಗಿದ್ದಾಗ ಅದು ನೋಡುಗರನ್ನ ಹೆಚ್ಚುತ್ತ, ಆಮೇಲೆ ಕ್ವಾಲಿಟಿ ಹೆಚ್ಚುತ್ತ, ಮತ್ತು ಕಾಂಟೆಂಟ್ ಬಗ್ಗೆ ರಿಲಯನ್ಸ್ ಹೆಚ್ಚುತ್ತ. ಸೊ ಅದಷ್ಟನ್ನು ಕೂಡ ಅವರು ಅವರು ಬರಹದಾಗೆ ತಂದುಕೊಟ್ರು, ನಮ್ಮ ಪಾತ್ರಗಳ ಮೂಲಕ ತಂದುಕೊಟ್ರು. ಸೊ ಆ ಅವಕಾಶಕ್ಕೆ ಧನ್ಯವಾದಗಳು. ಮತ್ತು the biggest ಏನು ಎಫರ್ಟ್ ಅವ್ರ ಕಡೆಯಿಂದ ಮತ್ತು ಅವರ ತಂಡದಿಂದ ಆಗಿರುತ್ತೆ. ಸಾಯಿ, ರಾಜೇಶ್, ಪ್ರತಿಯೊಬ್ಬರಿಗೆ, ನಮ್ಮ ಶಿವಣ್ಣ, ಕೌಶಿಕ್, ಶಿವಣ್ಣ ಶಿವಣ್ಣ, ಸೊ ಪ್ರತಿಯೊಬ್ಬರಿಂದ ಆಗಿರ್ತೈತೆ. ಅವ್ರ ಡಿಪಾರ್ಟ್ಮೆಂಟ್ಗಾಗಲಿ, ನಮ್ಮ ಡಿ ಒ ಪಿ ವರ್ಕ್ ಆಗಿರ್ಬೋದು. ಆ್ಯಂಡ್ ಸಾಧು ಸರ್ ಬಂದಾಗ ಹೇಳಿದರು, ತುಂಬ ಅದ್ಭುತವಾದಂತಹ ವಿಜುವಲ್ಸ್ನ ಕೊಟ್ಟಂಥ ಒಬ್ಬರು ಡಿ ಒ ಪಿ. ಆಮೇಲೆ ನಾವು ಅಪ್ರಿಷಿಯೇಟ್ ಮಾಡೋದಕ್ಕೂ ಒಬ್ರು ಅಷ್ಟು ಇಂಡಸ್ಟ್ರಿಲಿ ಕೆಲಸ ಮಾಡಿ ಅಷ್ಟು ಒಂದು ಪ್ರಬುದ್ಧತೆಗೆ ಹೋಗಿರುವಂಥ ಒಬ್ಬ ಟೆಕ್ನಿಷಿಯನ್ ಮಾತಾಡೋದಕ್ಕೂ ಡೆಫಿನೆಟ್ಲಿ ಅಲ್ಲಿ ವಿಷಯ ಇರ್ತೈತಲ್ಲ. ಸೊ ಆ ಥರ ಬಂದು ಅವ್ರು ಹೇಳಿದಾಗ ನಮಗೂ ಖುಷಿ ಆಗಿತ್ತು, ನಮಗೆ ಕಾಂಪ್ಲಿಮೆಂಟ್ ಕೊಡ್ತಿದ್ದಾರೆ ಅನ್ನೋಷ್ಟು ಖುಷಿ ಆಗಿತ್ತು. And thank you Ashwin, Solomon, Manjanna and everybody. So ಪ್ರತಿಯೊಂದು ಹೀಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಕೆಲಸ ಮಾಡೋಂಥ ಪ್ರತಿಯೊಬ್ಬರು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮನು ಅವರು ನಮ್ಮ ಎಡಿಟರು, ಮಯೂರೇಶ್ ಅವರು, ಕನ್ನಡ ಗೊತ್ತಿಲ್ಲ ಅವರಿಗೆ, ಆದ್ರೂ ಸಬ್ಜೆಕ್ಟ್ನ ಅರ್ಥ ಮಾಡಿಕೊಂಡು, ಆ್ಯಂಡ್ ಅವ್ರಿಗೊಂದೇನೋ ಇವ್ರು ಮುಂಬೈಗೆ ಹೋದಾಗ ಹೇಳ್ತಿದ್ರು, ಅಂದರೆ ಕನ್ನಡ ಸಿನಿಮಾ ಬಗ್ಗೆ ಅವ್ರಿಗೊಂದು ದೊಡ್ಡ ಅಭಿಮಾನ ಇದೆ. ಆಮೇಲೆ ಅಲ್ಲಿ ಎಲ್ಲರೂ ಕೂಡ ಕನ್ನಡ ಪಿಕ್ಚರ್ಗಳನ್ನ ನೋಡೋದು ನಾವು ಹೆಂಗೆ ನೋಡ್ತೀವಿ ಅದಕ್ಕಿಂತ ಭಾಳ ಚಲೋತ್ನಾಗ ನೋಡ್ತಾರೆ ಅವ್ರು ಅಲ್ಲಿ ಅಂತ. ಅದಕ್ಕೆ ಕಾರಣವಾದಂಥ ಕೆ ಜಿ ಎಫ್ ಆಗಿರಲಿ, ಕಾಂತಾರ ಸಿನಿಮಾ ಆಗಿರಲಿ, ಅಥವಾ ಸುದೀಪ್ ಸರ್ ಆಗಿರಲಿ, ಅಂದರೆ ಶಿವಣ್ಣ ಅವರ ಅವಾಗಿನ ಓಮ್ ಸಿನಿಮಾ ಆಗಿರ್ಬೋದು, ಪ್ರತಿಯೊಬ್ಬ ನಾವು ಹಿರಿಯರನ್ನ ಅವ್ರನ್ನ ನೆನ್ಸ್ಕೋಬೇಕಿಲ್ಲ. ಯಾಕಂದ್ರೆ ನಾವು ಅಲ್ಲಿ ಹೋದಾಗ ನಮಗೆ ಮರ್ಯಾದೆ ಸಿಗದೆ ಅವರಿಂದ. ನಾಳೆ ಆ ಒಂದು ಹಾದಿನ ನಾವು ಫಾಲೋ ಮಾಡ್ಕೊಂಡು ಹೋದಾಗ ನಮ್ಮ ನೆಕ್ಸ್ಟ್ ಬರೋರು ನಮ್ಮನ್ನು ನೆನ್ಸ್ಕೋತಾರೆ. ಸೊ ಅವ್ರನ್ನೆಲ್ಲರೂ ಕೂಡ ನೆನ್ಸ್ಕೊಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿದಂಥ, ಅವ್ರದ್ದೇ ಸಿನಿಮಾ ಅಂತ ಪ್ರಮೋಟ್ ಮಾಡಿಕೊಟ್ಟಂಥ ಧನಂಜಯ ಆಗಿರಲಿ, ನಾಗ ಆಗಲಿ, ನಾಗಭೂಷಣ್ ಆಗಿರಲಿ, ಆ್ಯಂಡ್ ಇತ್ತೀಚೆಗೆ ಅಮೂಲ್ಯ ಅವರು ಬಂದರು, ಆಮೇಲೆ ನಮ್ಮ ಮೇಷ್ಟ್ರು ನಾಗತಿಹಳ್ಳಿ ಸರ್ ಬಂದರು, ಆ್ಯಂಡ್ ನಮ್ಮ ಇಂದ್ರಜಿತ್ ಸರ್ ಬಂದರು, ಸುಮಾರಷ್ಟು ಜನ, ವಸಿಷ್ಠ ಆಗಿರಲಿ, ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆ ಕಾಂಟೆಂಟ್ ಅಂತ ಬಂದಾಗ ಮುಂದೆ ನಿಂತ್ಕೊಂಡು ಬಂದು ಕೆಲಸ ಮಾಡಿದ್ರು. The list is bigger and bigger and bigger. So ಹೀಗಾಗಿ ಪ್ರತಿಯೊಬ್ಬರದ್ದು ಕೆಲವು ಹೆಸರುಗಳನ್ನ ನಾನು ಮರ್ತಿರ್ಬೋದು. ನಮ್ಮ ಹರೀಶ್ ಹರೀಶನ್ಗೆ ಸ್ಪೆಷಲ್ thanks. Harish ಇವಾಗ ಆ್ಯಕ್ಟರ್ಸ್ಗಳನ್ನ ಪ್ಯಾನ್ ಇಂಡಿಯಾ ಆ್ಯಕ್ಟರ್ಸು, ಆ್ಯಕ್ಟ್ ಡೈರೆಕ್ಟರ್ಗಳನ್ನ ಪ್ಯಾನ್ ಇಂಡಿಯಾ ಡೈರೆಕ್ಟ್ರು ಅಂತ ಕರೀತಾರೆ. ಇವನ್ ಪ್ಯಾನ್ ಇಂಡಿಯಾ ಪಿ ಆರ್ ಇವಾಗ ಆ, ಅಲ್ಲಿವರೆಗೂ ದಾಟಿದ್ದಾನೆ. ಸೊ thank you Harish. ಪ್ರತಿಯೊಬ್ಬರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲಸ ಮಾಡೋಂಥ ಪ್ರತಿಯೊಬ್ಬರಿಗೂ ಕೂಡ thank you. Kishore, thank you. ಹೀಗೆ ಮತ್ತೆ ಇನ್ನೊಂದು ಒಳ್ಳೆ ಪಿಕ್ಚರ್ ಪಾಸಿಟಿವ್ ಆಗಿ ಹೇಳ್ತಾ ಇದ್ದೇನೆ, ಆಯಿತು. ಇವ್ರದ್ದು ನಮ್ಮದು ಇವ್ರದ್ದೊಂದು ಕತೆ ಇದೆ ಕಾನ್ವರ್ಸೇಷನ್ ಬಗ್ಗೆ. ಮತ್ತೊಂದು ಪಿಕ್ಚರ್ ಮಾಡೋಣ, ಮತ್ತೊಂದು ಪಿಕ್ಚರ್ ಜೊತೆಗೆ ಹೀಗೆ ಕೂತ್ಕೊಳ್ಳೋಣ, ಮತ್ತೊಂದು ಸಕ್ಸಸ್ ಮೀಟ್ನಾಗ ಕೂತ್ಕೊಳ್ಳೋಣ. And thank you once again. ನಾವು ಎಷ್ಟು ಆನೆಸ್ಟಾಗಿ ಬೇಡ್ಕೊತಾ ಇರ್ತೀವಲ್ಲ, ಪಿಕ್ಚರ್ ಚಲೋ ಆಗ್ಬೇಕು, ಪಿಕ್ಚರ್ ಚಲೋ ಆಗ್ಬೇಕಂತ, ಅಷ್ಟೇ ಆನೆಸ್ಟಾಗಿ ಪ್ರತಿ ಪ್ರೆಸ್ ಮೀಟಲ್ಲೂ ನೀವು ಕೇಳ್ಕೊತಿರ್ತೀರಿ. ಸೊ ಇಬ್ಬರದು ಒಂದು ಆನೆಸ್ಟ್ ಪ್ರೇಯರ್ ಕೂಡ ಬಂದೈತಿ. ನಿಮಗೆಲ್ಲರಿಗೂ thank you. And ಪ್ರೇಕ್ಷಕರಿಗೆ ಒಂದು ದೊಡ್ಡ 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 ಧನ್ಯವಾದಗಳು. ಪ್ರತಿ ಸಿನಿಮಾಯಿಂದ ಸಿನಿಮಾಗೆ ಪ್ರೀತಿನ ಕೊಡ್ತಾ ಕೊಡ್ತಾ ನಮ್ಮನ್ನ ಇನ್ನೂ ಹೆಚ್ಚು ಜನಕ್ಕೆ ನೀವು ಕೂಡ ತಲುಪಿಸಿದ್ದೀರ. ನನ್ನ ಎಲ್ಲ ಪ್ರೀತಿಯ ಪ್ರೇಕ್ಷಕರಿಗೂ ಧನ್ಯವಾದಗಳು.